ಮಾಧ್ಯಮ ಮಿತ್ರರಿಗೂ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳಿಗೂ ಬಹಳಷ್ಟು ನಾನು ವಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂದಾಗ್ಲಿಂದ ಬಹಳ ಪ್ರೀತಿ ವಿಶ್ವಾಸನ ತೋರಿಸಿದ್ರಿ. ಮತ್ತೆ ಸರ್ ಹೇಳ್ದಂಗೆ ಇಷ್ಟೋ ತನಕ ತಾವೆಲ್ಲ ಇದ್ ನೋಡ್ತಾ ಇದ್ರಿ, ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಉತ್ತಮ ಆಡಳಿತವುಳ್ಳ ಜಿಲ್ಲೆ. ಇಲ್ಲಿನ ಜನರು ಕೂಡ ಬಹಳಷ್ಟು ಒಂದು ಒಳ್ಳೆಯ ಹೆಗ್ಗಳಿಕೆಯನ್ನ ಪಡೆದಿರುವಂತ ಇತ್ತು. ಸೊ ನನ್ನ ಮೊದಲನೇ ಪೋಸ್ಟಿಂಗ್ ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಹಿಂದೆ ಯಾವತ್ತೂ ನಾನು ನನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಕೆಲಸ ಮಾಡಿಲ್ಲ. ಆದ್ರೂ ನನ್ನ ಸ್ನೇಹಿತರು, ನನಗೆ ಸ್ವಲ್ಪ ಗೊತ್ತಿರುವಂತವ್ರು, ನಾನು ಚಿಕ್ಕಮಂಗ್ಳೂರಲ್ಲಿದ್ದಾಗ ದಕ್ಷಿಣ ಕನ್ನಡಕ್ಕೂ ಬಹಳಷ್ಟು ಬರ್ತಾ ಇದ್ದಂತ ಉದಾಹರಣೆ. ಅಷ್ಟು ಬಿಟ್ರೆ ಬಹಳಷ್ಟು ಒಡನಾಟ ದಕ್ಷಿಣ ಕನ್ನಡ ಜಿಲ್ಲೆ ಜೊತೆ ನನಗೆ ಇಲ್ಲ. ಬಟ್ ಈಗ ಬರುವ ದಿನಗಳಲ್ಲಿ 3-4 ದಿನಗಳಲ್ಲಿ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಆಳ್ತಾ ಇಲ್ಲಿನ ಒಂದು ಏನು ಅವಶ್ಯಕತೆ ಇದೆ, ಅವಕಾಶಗಳಿದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ತಿಳ್ಕೊಂಡು ನಮ್ಮ ಎಲ್ಲ ಅಧಿಕಾರಿಗಳ ಮೂಲಕ ಇನ್ನ ಕಳೆದ ಮುಂದಿನ 3 ದಿನಗಳಲ್ಲಿ ಎಲ್ಲ ಒಂದೊಂದು ಮೇಜರ್ ಮೇಜರ್ ಇಲಾಖೆ ಜೊತೆ ನನ್ನ ಒಂದು ಏನು ರಿವ್ಯೂ ಅಂತ ನಾವೇನ್ ಹೇಳ್ತೀವಿ ಅದು ನಡೆಯುತ್ತೆ. ಮತ್ತೆ ಮುಳ್ಳೇಶ್ವರ್ ಕೂಡ ಇವಾಗ ಇನ್ನ ಇವತ್ತು ಮತ್ತೆ ನಾಳೆ ಯಾವ ಯಾವ ಒಂದು ಅವಶ್ಯಕತೆ ಮತ್ತು ಬಹಳ ಹೆಚ್ಚು ಒತ್ತು ಕೊಡುವಂತ ಒಂದು ಇದು, ಫಾರ್ ಎಕ್ಸಾಂಪಲ್ ಫ್ಲಡ್ ಇದೆ, ಫ್ಲಡ್ ರಿಲೇಟೆಡ್ ಇರುವಂತದ್ದು. ಸೊ ಈ ತರದ್ದೆಲ್ಲ ಬಗ್ಗೆ ನನಗೆ ನಾಲೆಜ್ ಟ್ರಾನ್ಸ್ಫರ್ ಅಂತ ಏನ್ ಹೇಳ್ತೀವಿ ಅದು ಒಂದು ಕೂಡ ಆಗುತ್ತೆ. ಸೊ ಒಂದು ಸರಿ when I get to know, so ಇದ್ರ ಬಗ್ಗೆ ಬಹಳಷ್ಟು ಹೇಳ್ಬೋದು. ಮತ್ತೆ ಅಫ್ಕೋರ್ಸ್ ತಾವೆಲ್ಲ ಇರ್ತೀರಿ, ಯಾವ ಯಾವ್ದು ಇದ್ರಲ್ಲಿದೆ, ಇದ್ರಲ್ಲಿ ವಾಟ್ಸ್ಆಪ್ ಗ್ರೂಪ್ ಎಲ್ಲ ನಾನು ನಿನ್ನೆಯಿಂದ ನೋಡ್ತಾ ಇದ್ದೀನಿ. ಹೀಗೆ ಇಶ್ಯೂಸ್ ಅಥವಾ ಅವಕಾಶಗಳು ಬಂದಂಗೆನೆ ನಾವು ಮುಂದಿನ ಕ್ರಮನ ಖಂಡಿತ ತಗೋಬಹುದು. ತಾವೆಲ್ಲ ಮುಳ್ಳೇಶ್ವರ್ಗೆ ಹೇಗೆ ಸಾಥ್ ಕೊಟ್ಟಿದ್ದೀರಿ, ನಮಗೂ ಕೂಡ ಕೊಡ್ತೀರಿ ಅಂತ ಒಂದು ನನ್ನೊಂದು ಭಾವನೆ. ಮತ್ತೆ ಅಫ್ಕೋರ್ಸ್ ಕೊಡೋದಕ್ಕೆ ಮತ್ತೆ ನಮ್ಮ ಕಡೆಯಿಂದ ಮತ್ತೇನೇನ್ ತಮ್ಗೆಲ್ಲದನ್ನು ಬೇಕು ಅದನ್ನ ಖಂಡಿತವಾಗ್ಲೂ ನಾವು ಮಾಡ್ತೀವಿ. ಆದಷ್ಟು ಬೇಗನೆ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜಿಲ್ಲಾಧಿಕಾರಿಯಾಗಿ ನಮಗೆ ಗೊತ್ತಿರೋದಿದ್ರು ತಿಳ್ಕೊಂಡಿರ್ಬೋದು. ಹಾಗಾಗಿ ಮೊದಲ ಆದ್ಯತೆ ದಕ್ಷಿಣ ಕನ್ನಡ ನೀವು ತಿಳ್ಕೊಂಡ ರೀತಿಯಲ್ಲಿ ಮೊದಲ ಆದ್ಯತೆ ಏನು?
ಮೊದಲನೇ ಆದ್ಯತೆ ಅಫ್ಕೋರ್ಸ್ ಇವಾಗ ಮಳೆಗಾಲ ಇದಾಗಿರೋದ್ರಿಂದ ನಮ್ಮ ಮಳೆಗಾಲದಲ್ಲಿ ಏನಾದ್ರೂ ಅನಾಹುತಗಳಾಗಿರುವಂತದ್ದು, ಅಂದ್ರೆ ಇವನ್ ಸಣ್ಣ ಪುಟ್ಟ ರಸ್ತೆ ಡ್ಯಾಮೇಜ್ ಆಗಿರ್ಬೋದು ಅಥವಾ ಕಂಬಗಳು ಬೀಳುವಂತ ಒಂದು ಇರ್ಬೋದು, ಯಾವ್ದಾದ್ರು ಒಂದು ಹಳ್ಳಿಗಳಿಗೆ ಕಂಪ್ಲೀಟ್ ಕಟ್ ಆಫ್ ಆಗುವಂತ ಒಂದು ಪ್ರಮೇಯ ಇದ್ರೆ ಅದನ್ನೆಲ್ಲ ನಾನು ಬೆಳಿಗ್ಗೆ ಕೆಲವೊಂದು ಮಾಹಿತಿ ತಗೊಂಡಿದ್ದೀವಿ. ಹಿಂದಿನ ನಮ್ಮ ಪ್ರವಾಹದ ಟೈಮಲ್ಲಿ ಯಾವ್ಯಾವ ಹಳ್ಳಿಗಳು ಕಟ್ ಆಫ್ ಆಗಿತ್ತು ಅಥವಾ ಯಾವ್ಯಾವ ರಸ್ತೆಗಳು ಡ್ಯಾಮೇಜ್ ಆಗಿದ್ವು, ಈಗ NH ಅವ್ರ ಜೊತೆನೂ ನಾವು ಮಾತುಕತೆ ನಡೀತಾ ಇದೀವಿ. ಸೊ ಮೊದಲನೇ ಆದ್ಯತೆ ಯಾವಾಗ್ಲೂ ಇದೆ, ಯಾವುದೇ ರೀತಿ ಸಾವು ನೋವು ಅಂತೂ ಖಂಡಿತ ಸಂಭವಿಸಬಾರದು. ಅದೇ ರೀತಿ ಯಾವುದೇ ಒಂದು ಪ್ರಾಪರ್ಟಿಗಳಿಗೆ ಹಾನಿ ಆಗುವಂಥದ್ದನ್ನು ಕೂಡ ನಾವು ತಡಿಬೇಕಾಗ್ತದೆ. ಈಗಲೇ ಕೆಲವೊಂದು ಮಾಹಿತಿ ನಮ್ಗೆ ಬಂದಿರೋ ಪ್ರಕಾರ ಯಾರು ಅಂತ ಒಂದು ಗುಡ್ಡಗಾಡು ಪ್ರದೇಶದಲ್ಲಿ ಅಥವಾ ಅವರ ಮನೆ ಒಂದು ಬಿರುಕು ಬಿಡುವಂಥದ್ದು ಅಥವಾ ಏನಾದ್ರು ಆ ಥರ ಒಂದು ಸನ್ನಿವೇಶದಲ್ಲಿದ್ರೆ ನಾವು ಒಂದು ಪ್ರಿವೆಂಟಿವ್ ಮೆಜರ್ ಆಗಿ ಏನು ತಗೋಬೇಕು ಅದನ್ನೆಲ್ಲ ನಾವು ನಮ್ಮ ಉಪವಿಭಾಗಾಧಿಕಾರಿಗಳ ಜೊತೆ ಮತ್ತೆ ತಹಶೀಲ್ದಾರ್ ಜೊತೆ ಮಾಡ್ತಾ ಇದೀವಿ. ಅಫ್ಕೋರ್ಸ್ ಇವಾಗೆಲ್ಲ ಗ್ರಾಮ ಹಂತದಲ್ಲಿ CO ಜಿಲ್ಲಾ ಪಂಚಾಯತ್ ಆದ ಆನಂದ್ ಅವರು ಅವರ ಮೂಲಕ ಅವರ ನೇತೃತ್ವದಲ್ಲಿ ಏನು PDO ಒಂದು ಮೇಲುಸ್ತುವಾರಿಯಾಗಿ ಇದು ಮಾಡಿದ್ದಾರೆ, ಅದನ್ನು ಕೂಡ ಅದ್ರ ಬಗ್ಗೆನೂ ಕೂಡ ಒಂದು ಕೆಲವೊಂದು ಮಾಹಿತಿಯನ್ನ ತಗೊಂಡು ಈಗ ಬಹುಶಃ ಇನ್ನು 4-5 ದಿನ ಅಷ್ಟು ಮಳೆ ಇಲ್ಲ ಅಂತ ನಮ್ಗೆ ಸಿಕ್ಕಿರೋ ವರದಿ ಪ್ರಕಾರ, ಬಟ್ ಅದರ ನಂತರ ಖಂಡಿತ ಮಳೆ ಹೆಚ್ಚಾಗುವ ಸಂಭವ ಇದೆ. ಸೊ ಯಾವುದೇ ರೀತಿ ಒಂದು ನಷ್ಟ ಆಗದಲ್ಲೇ ಇರೋ ರೀತಿ ನಮ್ಮ ಕೈಲಾದಷ್ಟು ಹೇಗೆ ಇದು ಮಾಡಬೇಕು ಮತ್ತೆ ಎಲ್ಲ ಇಲಾಖೆಗಳ ಒಂದು ಸಮನ್ವಯ ಜೊತೆ ಹೇಗೆ ಮಾಡ್ತೀವಿ ಅನ್ನೋದನ್ನ ಮುಂದಿನ 4-5 ದಿನಗಳಲ್ಲಿ ನನ್ನ ಒಂದು ಆದ್ಯತೆ.
ಈ ಕೋಮು ಸೂಕ್ಷ್ಮ ನಿಮ್ಮ ಒಂದು ದೂರದೃಷ್ಟಿ ಹೇಗಿರುತ್ತೆ?
ಇವಾಗಿನೂ ಬಂದಿದೀವಿ, ಅದ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಬಟ್ ಆಗ್ಲೇ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಪೊಲೀಸ್ ಕಮಿಷನರ್ ಸರ್ ಇದ್ದಾರೆ, SP ಅವರಿದ್ದಾರೆ, ಅವರೆಲ್ಲ ಅದ್ರ ಬಗ್ಗೆ ಆಗ್ಲೇ ಕೆಲವೊಂದು ಕ್ರಮಗಳನ್ನ ಇವಾಗ ತಗೊಂಡಿದ್ದಾರೆ. ಕೆಲವು ದಿನಗಳ ಹಿಂದಿದ್ದ ಇರುವಂತ ಸಿಚುವೇಶನ್ಗೂ ಇವಾಗೂ ನಾವೇನೆ ಇವಾಗ ನೋಡ್ಬೋದು ಯಾವ ರೀತಿ ಇದಾಗಿದೆ. ಸೊ ಇದೇ ರೀತಿ ಮುಂದುವರೆದು ಶಾಂತಿ ಬಹಳಷ್ಟು ಇದೇ ರೀತಿ ಕಾಪಾಡ್ಕೊಂಡು ಬಂದ್ರೆ ಒಂದು ಉತ್ತಮ ಏಳಿಗೆ ನಮ್ಮ ಜಿಲ್ಲೆಗೆ ಖಂಡಿತ ಇನ್ನೂ ಉತ್ತಮವಾದಂತ ಏಳಿಗೆ ಆಗುತ್ತೆ ಅಂತ ಒಂದು ಇದು ಮಾಡ್ತೀನಿ. ಮತ್ತೆ ತಮ್ಮ ಮೂಲಕ ಎಲ್ಲಾರ್ಗು ಕೂಡ ಇದೇ ರೀತಿ ಏನೊಂದು ಇವಾಗಿನ ನಮ್ಮ ಸನ್ನಿವೇಶ ಇದೆ, ಇದೇ ರೀತಿ ಮುಂದುವರೆದ್ರೆ ನಮ್ಮೆಲ್ಲರಿಗೂ ಮತ್ತೆ ನಮ್ಮ ಜಿಲ್ಲೆಗೂ ಒಳ್ಳೇದಾಗುತ್ತೆ ಅಂತ ತಮ್ಮ ಮೂಲಕ ನಾನು ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಕ್ರಮ ಮರಳು
ನಾನು ಕೂಡ ಈಗ ಸಾಗರದಲ್ಲಿ ನಾನು ಉಪವಿಭಾಗಾಧಿಕಾರಿಯಾಗಿ ಮಾಡಿದೀವಿ, ಅಲ್ಲೂ ಕೂಡ ಕೆಲವೊಂದು ಮರಳು ರಿಲೇಟೆಡ್ ಇಶ್ಯೂಸ್ ಬಗ್ಗೆ ಕೆಲಸ ಮಾಡಿದೀವಿ. ಅದರಲ್ಲೂ ಸೇಮ್ ಥಿಂಗ್ ಇವಾಗ ನಾರ್ಮಲಿ ಇದೆಲ್ಲ ಪೊಲೀಸ್ ಅಧಿಕಾರಿಗಳ ಒಂದು ಇದರಲ್ಲಿ ಅವರಿಂದ ಇನ್ನೂ ನಾನು ಮೀಟ್ ಮಾಡಿಲ್ಲ. ಒಂದು ಸರಿ ಅವ್ರ ಜೊತೆ ಮೀಟಿಂಗ್ ಆದ್ಮೇಲೆ ಸ್ವಲ್ಪ ನಾನು ಸಮಯ ತಗೋಬೇಕಾಗ್ತದೆ. ಇವಾಗ ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇವತ್ತಿನೂ ಬಂದಿದ್ದೀನಿ, ನನಗೂ ಸಾಧ್ಯ ಆಗೋದಿಲ್ಲ. ಬಟ್ ಖಂಡಿತ ಅದನ್ನ ಅಕ್ರಮ ಮರಳುಗಾರಿಕೆನ ಒಂದು ತಡೆಯೋದು ಒಂದು ಪ್ರಮುಖ ಆದ್ಯತೆ ಪೊಲೀಸ್ ಇಲಾಖೆಗೂ ಇದೆ, ಮತ್ತೆ ಜಿಲ್ಲಾಧಿಕಾರಿಗಳಂತ ನನಗೂ ಕೂಡ ಇದೆ. ಅದ್ರ ಬಗ್ಗೆ ನಾವು ಯಾವ ರೀತಿ ಕ್ರಮ ತಗೋಬೇಕು, ಕ್ಷಿಪ್ರವಾಗಿ ಕಾರ್ಯಪ್ರವೃತ್ತರಾಗಬೇಕು, ಅದನ್ನ ಖಂಡಿತ.
ನಿಮ್ಮ ನೇಟಿವ್ ಪ್ಲೇಸ್ ಮತ್ತೆ ಹಿಂದೆ ಕೆಲಸ ಮಾಡಿದ
ನನ್ನ ನೇಟಿವ್ ಜಿಲ್ಲೆ ಚಿತ್ರದುರ್ಗ. ತಂದೆಯವರು ಹೊಸದುರ್ಗ ಅಂತ ಹೇಳಿ, ತಾಯಿಯವರು ಮಲ್ಲಾಡಿಹಳ್ಳಿ ಅಂತ ಒಂದು ಹಳ್ಳಿ. ನಾನು ಮೊದಲನೇದಾಗಿ ಪ್ರೊಬೇಷನರ್ ಆಗಿದ್ದು ರಾಯಚೂರು ಜಿಲ್ಲೆ. ರಾಯಚೂರು ಜಿಲ್ಲೆಯಲ್ಲಿ ಬಗದಿ ಗೌತಮ್ ಅವರ ಜಿಲ್ಲಾಧಿಕಾರಿಗಳಾಗಿದ್ದಂತಹ ಸಮಯದಲ್ಲಿ ನಾನು ಅಲ್ಲಿದ್ದೆ. ನಂತರ ನಾನು ಉಪವಿಭಾಗಾಧಿಕಾರಿಯಾಗಿ ಅಂದ್ರೆ AC ಆಗಿ ಸಾಗರ ಸಬ್ ಡಿವಿಷನ್ ಅಲ್ಲಿ ಮಾಡಿದೆ, ಶಿವಮೊಗ್ಗ ಜಿಲ್ಲೆ. ಅದರ ನಂತರ CO ಜಿಲ್ಲಾ ಪಂಚಾಯತ್ ಆಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮಾಡಿದೆ. ಕೋಲಾರ ನಂತರ ಬಹಳಷ್ಟು ಅಂದ್ರೆ 2 ವರ್ಷದ ಮೇಲ್ಪಟ್ಟು, 2.5 ವರ್ಷದ ಮೇಲ್ಪಟ್ಟು ನಾನು ಮಾಡಿದ್ದು ಬೆಳಗಾವಿ ಜಿಲ್ಲೆಯಲ್ಲಿ CO ಜಿಲ್ಲಾ ಪಂಚಾಯತ್ ಆಗಿ. ಅದರ ನಂತರ ತುಮಕೂರು ನಗರ ಅಂದ್ರೆ ಕಾರ್ಪೊರೇಷನ್ ಅಲ್ಲಿ ಕಮಿಷನರ್ ಆಗಿದ್ದೆ. ಹಾಗೇನೆ ಬೆಂಗಳೂರಿಗೆ ಬಂದು ಮತ್ತೆ ಟ್ರಾನ್ಸ್ಫರ್ ಆದ್ಮೇಲೆ ITBT director ಆಗಿದ್ದೆ, department of electronics IT and BT. ಮತ್ತೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಅಪರ ಏನೋ ಆಯುಕ್ತರು ಅಂದ್ರೆ ಅಡಿಷನಲ್ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.